ಮಗು, ನೀನು ನನ್ನನ್ನು ಯಾವುದೇ ರೂಪದಲ್ಲಿ ಪ್ರಾರ್ಥಿಸಿದರೂ ಅದೇ ರೂಪದಲ್ಲಿ ನಿನಗೆ ತಲುಪುತ್ತೇನೆ. ನೀವು ರಾಮ, ಕೃಷ್ಣ ಅಥವಾ ಯಾವುದೇ ರೂಪದಲ್ಲಿ ಪ್ರಾರ್ಥಿಸಿದರೂ ಅದು ಒಂದು ದೈವವನ್ನು ತಲುಪುತ್ತದೆ. ಮಗು, ಕೆಲವೊಮ್ಮೆ ನಾನು ಅನಿರೀಕ್ಷಿತ ಜನರ ಮೂಲಕ, ಹಠಾತ್ ಅವಕಾಶಗಳ ಮೂಲಕ ಅಥವಾ ವಿಳಂಬದ ಮೂಲಕ ಪರಿಹಾರಗಳನ್ನು ಕಳುಹಿಸುತ್ತಿರುತ್ತೇನೆ. ನನ್ನ ಅನುಗ್ರಹವು ಸದಾ ನೇರವಾಗಿ ಬರುವುದಿಲ್ಲ. ಅದು ನಿಮಗೆ ಅಜ್ಞಾತ ವ್ಯಕ್ತಿಗಳಿಂದ ಸಹಾಯ ರೂಪದಲ್ಲಿ ಬರಬಹುದು, ಅಕಸ್ಮಾತ್ ಬಂದ ಹೊಸ ಅವಕಾಶಗಳ ರೂಪದಲ್ಲಿ ಬರಬಹುದು ಅಥವಾ ತಾತ್ಕಾಲಿಕ ವಿಳಂಬಗಳ ಮೂಲಕ ನಿಮ್ಮನ್ನು ದೊಡ್ಡ ಅಪಾಯದಿಂದ ರಕ್ಷಿಸಬಹುದು. ನಿಮ್ಮ ಚಿಂತೆಗಳನ್ನು ನನಗೆ ಒಪ್ಪಿಸಿ. ನೀವು ಹೆಚ್ಚು ಚಿಂತಿಸುವ ಅಗತ್ಯವಿಲ್ಲ. ನಾನು ನಿಮ್ಮ ಚಿಂತೆಗಳನ್ನು ಸಮರ್ಪಿಸಿ ಹಾಗೂ ನಂಬಿರಿ. ನಿಮಗಾಗಿ ಉದ್ದೇಶಿಸಿರುವುದನ್ನು ತಡೆಯಲು ಸಾಧ್ಯವಿಲ್ಲ ಎಂದು ನಂಬಿರಿ. ನಾನು ನಿಮಗಾಗಿ ನಿಗದಿಪಡಿಸಿರುವ ಆಶೀರ್ವಾದ ಅಥವಾ ಅವಕಾಶ ಅಥವಾ ರಕ್ಷಣೆಯನ್ನು ಯಾರೂ ಕೂಡ ತಡೆಯಲು ಸಾಧ್ಯವಿಲ್ಲ. ಮಗು, ಅದು ನಿಮಗೆ ತಲುಪಲೇ ತಲುಪುತ್ತದೆ. ವೃತ್ತಿ ನಿರ್ದೇಶನ, ಆರ್ಥಿಕ ಭದ್ರತೆ ಅಥವಾ ಪ್ರಮುಖ ಕುಟುಂಬ ವಿಷಯಕ್ಕೆ ಸಂಬಂಧಿಸಿದಂತೆ ನೀವು ಒತ್ತಡ ಮತ್ತು ಅಸಹಾಯಕತೆಯ ಮಿಶ್ರಣವನ್ನು ಅನುಭವಿಸುತ್ತಿದ್ದೀರಿ. ಈಗ ನೀವು ಕೆಲಸ, ವೃತ್ತಿ, ಹಣಕಾಸು ಅಥವಾ ಕುಟುಂಬಕ್ಕೆ ಸಂಬಂಧಿಸಿದ ವಿಷಯಗಳಲ್ಲಿ ತೀವ್ರ ಒತ್ತಡದಲ್ಲಿದ್ದೀರಾ. ಕೆಲವೊಮ್ಮೆ ನಿಮ್ಮ ಕೈಯಲ್ಲಿ ಏನೂ ಇಲ್ಲದಂತೆ ಅಸಹಾಯಕನಾಗಿ ಅನುಭವಿಸುತ್ತಿದ್ದೀರಾ. ಆದರೆ ಆ ಪರಿಸ್ಥಿತಿಯೂ ಸಹ ನನ್ನ ಯೋಜನೆ ನಿಮ್ಮ ಹಿತಕ್ಕಾಗಿ ನಡೆಯುತ್ತಿದೆ. ನೀವು ಚಿಂತಿಸುತ್ತಿರುವ ವೃತ್ತಿ, ಹಣಕಾಸು, ಕುಟುಂಬ ಸಮಸ್ಯೆಗಳಿಗೆ ಪರಿಹಾರ ಈಗಾಗಲೇ ದಾರಿಯಲ್ಲಿದೆ. ಅದು ಯಾರ ಮೂಲಕ, ಯಾವ ರೀತಿಯಲ್ಲಿ ಬರುತ್ತದೆ ಎಂಬುದು ನಿಮ್ಮ ನಿಯಂತ್ರಣದಲ್ಲಿ ಇಲ್ಲ. ಆದರೆ ಅದು ನಿಮಗೆ ತಲುಪುವುದನ್ನು ಯಾರೂ ತಡೆಯಲು ಸಾಧ್ಯವಿಲ್ಲ. ಆದ್ದರಿಂದ ಶ್ರದ್ಧೆ ಮತ್ತು ಸಹನೆಯನ್ನು ಇಟ್ಟುಕೊಳ್ಳಿ.
ಇತ್ತೀಚೆಗೆ ನೀವು ಒಂದು ಚಿಹ್ನೆ ಅಥವಾ ಪರಿಹಾರವನ್ನು ಕೇಳಿರಬಹುದು. ನೀವು ಇತ್ತೀಚೆಗೆ ದೈವದಿಂದ ಅಥವಾ ನನ್ನಿಂದ ಒಂದು ಉತ್ತರ, ದಾರಿ ಅಥವಾ ಸೂಚನೆಗಾಗಿ ಪ್ರಾರ್ಥಿಸಿದ್ದೀರಿ, ಅಲ್ಲವೇ? ಆದ್ದರಿಂದ ಈಗ ಮಾರ್ಗದರ್ಶಕರ ಮಾರ್ಗದರ್ಶನ, ಹೊಸ ವೃತ್ತಿಯ ಕೊಡುಗೆ ಅಥವಾ ಸಮಯೋಚಿತ ಆರ್ಥಿಕ ಪರಿಹಾರದ ಮೂಲಕ ಸಹಾಯವನ್ನು ನಿರೀಕ್ಷಿಸಿ. ನಾನು ಸಹಾಯ ಮಾಡುವುದು ವಿಭಿನ್ನ ರೂಪದಲ್ಲಿ ಇರಬಹುದು. ಒಂದು ಒಬ್ಬ ಆಧ್ಯಾತ್ಮಿಕ ಜೀವನ ಮಾರ್ಗದರ್ಶಿಯ ಸಲಹೆಯ ಮೂಲಕ, ಹೊಸ ಕೆಲಸ ಅಥವಾ ವೃತ್ತಿಪರ ಅವಕಾಶದ ಮೂಲಕ, ಅಥವಾ ಹಣಕಾಸಿನ ಒತ್ತಡವನ್ನು ನಿವಾರಿಸುವ ಸಹಾಯದ ಮೂಲಕ. ನೆನಪಿಟ್ಟುಕೊಳ್ಳಿ, ನೀವು ತಪ್ಪು ಆಯ್ಕೆ ಅಥವಾ ಆತುರದ ಹೆಜ್ಜೆಯಿಂದ ರಕ್ಷಿಸಲ್ಪಟ್ಟಿದ್ದೀರಾ. ಕೆಲವೊಮ್ಮೆ ವಿಷಯಗಳು ತಡವಾಗುತ್ತವೆ ಅಥವಾ ಅಡ್ಡಿಯಾಗುತ್ತವೆ. ಅದು ನಿಮ್ಮನ್ನು ವಿಫಲಗೊಳಿಸಲು ಅಲ್ಲ, ಆದರೆ ತುರ್ತು ನಿರ್ಧಾರ ತೆಗೆದುಕೊಳ್ಳದಂತೆ ರಕ್ಷಿಸಲು. ಯಾವುದೋ ನಿಮ್ಮನ್ನು ತಡೆಗಟ್ಟಿದಂತೆ ಭಾಸವಾಗುತ್ತದೆ. ವಾಸ್ತವವಾಗಿ ನಾನು ನಿಮ್ಮನ್ನು ಮರುನಿರ್ದೇಶಿಸುತ್ತಿದ್ದೇನೆ. ನಿಮಗೆ ಎದುರಾದ ಅಡೆತಡೆ ನಿಜವಾಗಿ ಒಂದು ಆಶೀರ್ವಾದವಾಗಿದೆ. ಅದು ನಿಮ್ಮನ್ನು ತಪ್ಪು ದಾರಿಯಿಂದ ಬೇರ್ಪಡಿಸಿ ಸರಿಯಾದ ದಾರಿಯತ್ತ ನಿಮಗೆ ಮಾರ್ಗದರ್ಶನವನ್ನು ನೀಡುತ್ತಿದೆ. ಯಾವಾಗಲೂ ನಿಮ್ಮನ್ನು ರಕ್ಷಿಸುತ್ತದೆ. ನಾನು ಯಾವ ಪರಿಸ್ಥಿತಿಯಲ್ಲಿಯೂ ನಿಮ್ಮ ಬೆನ್ನ ಹಿಂದೆ ನಿಂತು ನಿಮ್ಮನ್ನು ಕಾಪಾಡುತ್ತೇನೆ. ಸರಳವಾಗಿ ಹೇಳುವುದಾದರೆ, ನೀವು ಕೇಳಿದ ಸಹಾಯ ಅಥವಾ ಉತ್ತರ ಈಗಾಗಲೇ ಬರುತ್ತಿದೆ. ಅಡೆತಡೆಗಳು ದೈವಿಕ ರಕ್ಷಣೆಯ ಭಾಗ ಮಗು. ಅವು ನಿಮ್ಮನ್ನು ತಪ್ಪು ದಾರಿಯಿಂದ ಕಾಪಾಡುತ್ತಿವೆ. ಆದ್ದರಿಂದ ನಂಬಿಕೆ ಇಟ್ಟು ಶಾಂತವಾಗಿರಿ. ಮಗು, ಇದು ದೈವದ ಮಾತು ಎಂದುಕೊಳ್ಳಬಹುದು. ದೈವವು ನಿಮ್ಮನ್ನು ತನ್ನ ಮಗುವಿನಂತೆ ಪ್ರೀತಿಯಿಂದ ಮಾತನಾಡುತ್ತಿದೆ. ನಿಮ್ಮ ಹೃದಯವು ಗೊಂದಲದಿಂದ ಭಾರವಾಗಿದೆ. ಈ ಸಮಯದಲ್ಲಿ ನೀವು ಗೊಂದಲದಲ್ಲಿದ್ದೀರಾ. ಯಾವ ದಾರಿ ಸರಿಯೆಂದು ತಿಳಿಯದೆ ಮನಸ್ಸು ಚಿಂತೆಗಳಿಂದ ತುಂಬಿದೆ, ಕವಲು ದಾರಿಯಲ್ಲಿ ನಿಂತಿರುವಂತೆ. ನಿಮ್ಮ ಜೀವನದಲ್ಲಿ ಯಾವ ದಾರಿಯನ್ನು ಹಿಡಿಯಬೇಕೆಂಬ ತೀರ್ಮಾನದ ಹಂತಕ್ಕೆ ಬರದಿದ್ದೀರಾ.
ಈ ವಿರಾಮಕ್ಕೆ ಹೆದರಬೇಡಿ. ಇದು ಶಿಕ್ಷೆಯಲ್ಲ, ಇದು ಸಿದ್ಧತೆ. ಈಗ ನಿಮ್ಮ ಜೀವನ ಸ್ವಲ್ಪ ನಿಂತಂತೆ, ಅಡ್ಡಿಯಂತೆ ಕಾಣುತ್ತಿದ್ದರೂ, ಇದು ದಂಡನೆಯಲ್ಲ, ಬದಲಿಗೆ ಮುಂದಿನ ಹಂತಕ್ಕೆ ತಯಾರಾಗುತ್ತಿರುವ ಕಾಲ. ಜೀವನವನ್ನು ಹೊಸ ಕೋನದಿಂದ ನೋಡಲು ಶುರು ಮಾಡಿ. ನಿಮ್ಮ ಹೊಸ ದೃಷ್ಟಿಕೋನದಿಂದ, ಹೊಸ ಮನಸ್ಥಿತಿಯಿಂದ ಜೀವನವನ್ನು ನೋಡಬೇಕು. ನಿಮ್ಮ ಜೀವನಕ್ಕೆ ಸಹಾಯ ಮಾಡದ, ಮನಸ್ಸನ್ನು ಕಟ್ಟಿಹಾಕಿದ ಹಳೆಯ ಅಭ್ಯಾಸಗಳು, ಸಂಬಂಧಗಳು ಅಥವಾ ಭಯಗಳನ್ನು ಬಿಟ್ಟುಬಿಡಬೇಕು. ಎಲ್ಲವೂ ನನ್ನ ಯೋಜನೆಯ ಪ್ರಕಾರ ನಡೆಯುತ್ತಿದೆ, ಅದಕ್ಕೆ ಶರಣಾಗು ವಿಶ್ವಾಸವನ್ನು ಇಟ್ಟುಕೊಳ್ಳಿ. ನಿಮ್ಮ ಭಯ ಮತ್ತು ಬಾಂಧವ್ಯಗಳನ್ನು ಬಿಡುಗಡೆ ಮಾಡುವ ಮೂಲಕ ನೀವು ಸ್ಪಷ್ಟತೆ ಮತ್ತು ಶಾಂತಿಯನ್ನು ಪಡೆಯುತ್ತೀರಾ. ಭಯವನ್ನು ಅಂಟಿಕೊಳ್ಳುವ ಭಾವನೆಗಳನ್ನು ಬಿಟ್ಟರೆ ನಿಮ್ಮ ಮನಸ್ಸಿಗೆ ಶಾಂತಿ, ನಿರ್ಧಾರಕ್ಕೆ ಸ್ಪಷ್ಟತೆ ದೊರೆಯುತ್ತದೆ.